Hi hello friends, welcome back to my channel. ನಾನು ಇವತ್ತು ಕೋಡುಬಳೆ ರೆಸಿಪಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಕಾಲು ಬೌಲಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ, ಮತ್ತು 2 ಚಮಚದಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ಅದನ್ನು ತುರಿದಿಟ್ಕೊಂಡಿದ್ದೀನಿ. ಇಲ್ಲಿ ಓಂಕಾಳು ಅಜ್ವೈನ ತೊಗೊಂಡಿದ್ದೀನಿ 1 ಚಮಚದಷ್ಟು, ಒಂದು 2 ಚಮಚದಷ್ಟು ಜೀರಿಗೆ, ಒಂದು 2ರಿಂದ 3 ಚಮಚ ಹುರ್ಗಡ್ಲೆ ತೊಗೊಂಡಿದ್ದೀನಿ, ಮತ್ತು ಒಂದು 4ರಿಂದ 5 ಮೆಣಸಿನಹಣ್ಣು, ಕರಿಬೇವಿನ ಸೊಪ್ಪು ಸ್ವಲ್ಪ, ಮತ್ತು ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ನಾನಿವಾಗ ಹುರ್ಗಡ್ಲೆ ಒಂದು 3 ಚಮಚದಷ್ಟು ಹುರ್ಗಡ್ಲೆ ಅಷ್ಟು ತೊಗೊಂಡು 2ರಿಂದ 3 ಚಮಚದಷ್ಟು ಹುರ್ಗಡ್ಲೆ ತೊಗೊಂಡಿದ್ದೆ. ಒಂದು 4ರಿಂದ 5 ಮೆಣಸಿನ ಹಣ್ಣು, ಕರಿಬೇವಿನ ಸೊಪ್ಪು, ಒಂದು 4-5 ಬೆಳ್ಳುಳ್ಳಿ ಎಸಳು, ಮತ್ತು ಕೊಬ್ಬರಿ ತುರಿ, 2 ಚಮಚದಷ್ಟು ಜೀರಿಗೆನ ಹಾಕ್ಕೊಂಡು ತರ್ತರಿಯಾಗಿ ಪುಡಿ ಮಾಡಿ ಇಟ್ಕೋತಿದ್ದೀನಿ. ಒಂದು ಬೌಲ್ ತೊಗೋತಿದ್ದೀನಿ. ಆ ಬೌಲ್ಗೆ ಈಗ ನಾವೇನೇನು ಇಂಗ್ರೀಡಿಯೆಂಟ್ಸ್ ಕೊಡ್ತಿದ್ದೀವಿ ಅದನ್ನು ಹಾಕ್ಕೊಬೇಕು. ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ಹಾಕೋತಿದ್ದೀನಿ. ಜೊತೆಗೆ ನಾನು 2 ಚಮಚದಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೆ, ಅದನ್ನು ಕೂಡ ಹಾಕೋತಿದ್ದೀನಿ. ಮತ್ತು ಕಾಲು ಬೌಲಷ್ಟು ಚಿರೋಟಿ ರವೆ ತೊಗೊಂಡಿದ್ದೆ. ಚಿರೋಟಿ ರವೆನ ಕಾಲು ಬೌಲಷ್ಟು ತೊಗೊಂಡಿರೋದನ್ನು ಹಾಕ್ತಿದ್ದೀನಿ. ಮೈದಾ ಹಿಟ್ಟು ಯಾಕೆ ಹಾಕೋದಂದರೆ ಕೋಡುಬಳೆ ಉದುರೋಗ್ಬಿಡುತ್ತೆ, ನೀಟಾಗಿ ರೌಂಡ್ ಶೇಪಲ್ಲೇ ಬರೋದಿಲ್ಲ ಮೈದಾ ಹಿಟ್ಟು ಹಾಕಲಿಲ್ಲ ಅಂದರೆ. ಸೊ ಅದಕ್ಕೆ 2 ಚಮಚದಷ್ಟು ಮೈದಾ ಹಿಟ್ಟು ಹಾಕೋತಿದ್ದೀನಿ. ಓಂಕಾಳು ಹಾಕೋತಿದ್ದೀನಿ, 1 ಚಮಚದಷ್ಟು ಓಂಕಾಳು ತೊಗೊಂಡಿದ್ದೆ. ಜೊತೆಗೆ ನಾನಿಲ್ಲಿ ಜೀರಿಗೆ ತೊಗೊಂಡಿದ್ದೆ, ಜೀರಿಗೆನ ಪುಡಿ ಮಾಡೋದಕ್ಕೂ ಹಾಕ್ಕೊಂಡಿದ್ದೀನಿ. ಇಲ್ಲಿಗೂ 1 ಟೀ ಸ್ಪೂನಷ್ಟು ಜೀರಿಗೆ ಹಾಕೋತಿದ್ದೀನಿ. ನಾವಿಲ್ಲಿ ಏನು ತರ್ತರಿಯಾಗಿ ಪುಡಿ ಮಾಡಿಟ್ಕೊಂಡಿದ್ವಲ್ಲ, ಹುರ್ಗಡ್ಲೆ, ಮೆಣಸಿನ ಹಣ್ಣು, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಕೊಬ್ಬರಿ ತುರಿ ಎಲ್ಲ ಹಾಕಿ ಪುಡಿ ಮಾಡಿಟ್ಕೊಂಡಿರೋದನ್ನು ಈಗ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನೀಗ 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕೋತಿದ್ದೀನಿ. ನಿಮ್ಗೆ ಎಷ್ಟು ಟೇಸ್ಟಿಗೆ ಸರಿ ಅನಿಸುತ್ತೋ ಅಷ್ಟನ್ನು ನೀವು ಹಾಕ್ಕೊಳ್ಳಿ. ರುಚಿ ನೋಡಿ ಹಾಕಿ. ಹಿಟ್ಟಿಗೆ ಹಾಕಿದ್ಮೇಲೆ ಒಂದು ಸಲ ಹಿಟ್ಟನ್ನೇ ತಿಂದು ನೋಡಿ, ರುಚಿ ನೋಡಿ. ಉಪ್ಪೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಹಿಟ್ಟು ಜೊತೆಗೆ ಒಂದೇ ಕಡೆ ಇದ್ಬಿಡುತ್ತೆ ಉಪ್ಪು. ನೀಟಾಗಿ ಹಿಟ್ಟು ಒಳಗಡೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ನಾನು ಬಾಣಲಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಜೊತೆಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಬಿಸಿ ಮಾಡ್ಕೊತೀನಿ. ನಾನಿಲ್ಲಿ ಮನೆ ತುಪ್ಪನೇ ತೊಗೊಂಡಿದ್ದೀನಿ. ಕೆಲವರು ಡಾಲ್ಡಾ ಯೂಸ್ ಮಾಡ್ತಾರೆ. ಡಾಲ್ಡಾ ತುಪ್ಪ ಅಂತ ಒಳ್ಳೆಯದೇನಲ್ಲ, ಹಾಗಾಗಿ ನಾನು ಮನೆ ತುಪ್ಪ ತೊಗೊಂಡಿದ್ದೀನಿ. ಮನೆ ತುಪ್ಪ ಮತ್ತು ಎಣ್ಣೆನ ಎರಡನ್ನೂ ಚೆನ್ನಾಗಿ ಬಿಸಿ ಮಾಡಿ ನಾವೇನು ಹಿಟ್ಟನ್ನು ಇಟ್ಕೊಂಡಿರ್ತೀವಲ್ಲ ಕೋಡುಬಳೆ ಮಾಡೋದಕ್ಕೆ, ಆ ಹಿಟ್ಟು ಒಳಗಡೆ ಹಾಕಿ ಚೆನ್ನಾಗಿ ಹಿಟ್ಟಿಗೆಲ್ಲ ಬೆರೆಯೋ ಥರ ಎಣ್ಣೆ ತುಪ್ಪ ಮಿಕ್ಸ್ ಆಗಬೇಕು ಹಿಟ್ಟಿಗೆಲ್ಲ. ಆ ಥರ ಚೆನ್ನಾಗಿ ಕಲಿಸ್ಕೊಬೇಕು. ಕೈ ಸುಟ್ಟುತ್ತೆ ಅಂದರೆ ಸ್ಪೂನಲ್ಲಿ ನೀವು ಮಿಕ್ಸ್ ಮಾಡ್ಕೋಬೋದು. ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ ಇದನ್ನು ಹೀಗೆ ಹೀಗೆ ಮಿಕ್ಸಿದ್ರೆ ಉಂಡೆ ಥರ ಬರಬೇಕು. ಆ ಥರ ಹಂಗಾಗಿದ್ರೆ ನೀಟಾಗಿ ಹಿಟ್ಟಿಗೆಲ್ಲ ಅದು ಎಣ್ಣೆ ತುಪ್ಪ ಮಿಕ್ಸ್ ಆಗಿದೆ ಅಂತ. ಆವಾಗ ಅದು ತುಂಬ ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ. ಅದಕ್ಕೋಸ್ಕರ ಎಣ್ಣೆ ತುಪ್ಪ ಹಾಕೋದಷ್ಟೇ. ಈಗ ನೀರು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ನೀರು ಹಾಕಿ ಚೆನ್ನಾಗಿ ಹಿಟ್ಟನ್ನು ಕಲಸಿ, ತುಂಬ ತೆಳ್ಳನೂ ಮಾಡ್ಕೋಬೇಡಿ, ತುಂಬ ಗಟ್ಟಿನೂ ಮಾಡ್ಕೋಬೇಡಿ. ಒಂದು ಚಪಾತಿ ಹಿಟ್ಟನ್ನು ಹೇಗೆ ಕಲಿಸ್ತೀರ ನೀವು ಸಾಫ್ಟಾಗಿ, ಆ ಥರ ನೀಟಾಗಿ ಸಾಫ್ಟಾಗಿ ಕಲಿಸ್ಕೊಳ್ಳಿ. ತುಂಬ ತೆಳ್ಳ ಆಗಿಬಿಟ್ರೂ ಚೆನ್ನಾಗಿರಲ್ಲ. ಎಣ್ಣೆಗೆ ಹಾಕಿದಾಗ ನೀಟಾಗಿ ಫ್ರೈ ಆಗೋದಿಲ್ಲ, ಒಂಥರ ಜಿಬಿ ಜಿಬಿ ಅನ್ನೋ ಥರ ಇರುತ್ತೆ. ಸೊ ಈ ಥರ ಚಪಾತಿ ಹಿಟ್ಟನ್ನು ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಇದನ್ನೇನು ನೆನೆಸಿಡೋ ಅವಶ್ಯಕತೆ ಇಲ್ಲ. ಕಲಸಿದ ತಕ್ಷಣವೇ ಶುರು ಮಾಡ್ಬೋದು ನೀವು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಒಂದು ಉಂಡೆನ ತೊಗೊಂಡು ಕೈಯಲ್ಲಿ ಉಂಡೆ ಮಾಡ್ಕೊಂಡು ಚೆನ್ನಾಗಿ ಮಿಸ್ಕೊಳ್ಳಿ. ಯಾಕಂದರೆ ಚೆನ್ನಾಗಿ ಮಿಸ್ದಷ್ಟು ಉಂಡೆ ತುಂಬ ಸಾಫ್ಟ್ ಆಗುತ್ತೆ. ಮತ್ತು ನೀವು ರೋಲ್ ಆದರೂ ಈ ಥರ ಲಟ್ಟಣಿಗೆ ಲಟ್ಟಿಸ್ತೀವಲ್ಲ, ಆ ಥರ ರೋಲ್ ಮಾಡೋದು, ಕೈಯಲ್ಲೇ ಲಟ್ಟಿಸೋ ಥರ ಈ ಥರ ಉದ್ದಕ್ಕೆ ರೋಲ್ ಆದರೂ ಮಾಡ್ಕೋಬೋದು. ಇಲ್ಲಿ ನೀವು ಹಂಗೆ ನಮ್ಮ ಕೈಲಿ ನಾನು ಈ ಥರ ಮಾಡಲ್ಲ ಅಂದರೆ ಕೈಯಲ್ಲೇ ಸಣ್ಣದಾಗಿ ಉಂಡೆಗಳನ್ನ ತಗೊಂಡು ಕೈಯಲ್ಲೇ ಒಂದೊಂದಾಗಿ ಮಾಡ್ಬೋದು. ಈ ಥರ ಉದ್ದಾಗಿ ಮಾಡಿದ್ರೆ ಒಂದು ಎರಡು ಮೂರು ಬೇಗ ಮಾಡ್ಕೋಬೋದು, ಒಂದು ಮೂರು ನಾಲ್ಕು ನಮ್ಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣಕ್ಕೆ, ಇಲ್ಲ ನಿಮ್ಗೆ ದೊಡ್ಡದಾಗಿ ಬೇಕು ಅಂದರೂ ದೊಡ್ಡದಾಗಿ ಆ ಥರ ಮಾಡ್ಕೊಳ್ಳಿ. ನಾನಿಲ್ಲಿ ಈ ಥರ ಉದ್ದಕ್ಕೆ ಲಟ್ಟಿಸ್ಕೊಂಡೆ ಕೈಯಲ್ಲೇ. ಇದನ್ನು ನಾನು ತುಂಬ ಸಣ್ಣನೂ ಅಲ್ಲ, ತುಂಬ ದೊಡ್ಡದಾಗೂ ಅಲ್ಲ, ಮೀಡಿಯಮ್ ಸೈಜಲ್ಲಿ ಮಾಡ್ಕೊತಿದ್ದೀನಿ. ನಿಮಗೆ ಬೇಕಾದರೆ ತೀರಾ ಸಣ್ಣಗಾದರೂ ಮಾಡ್ಕೋಬೋದು, ಇಲ್ಲ ತುಂಬ ದೊಡ್ಡದಾಗಾದರೂ ಮಾಡ್ಕೋಬೋದು. ನಾನು ಈಗ ಮೀಡಿಯಮ್ ಸೈಜಲ್ಲಿ ಎಲ್ಲನೂ ಮಾಡಿಟ್ಕೊಂಡು ಒಂದು ತಟ್ಟೆಗೆ ಎಲ್ಲನೂ ಈ ಥರ ಕೋಡ್ಬಳೆನ ರೆಡಿ ಮಾಡಿ ಇಟ್ಕೊಂಡೆ. ಈಗ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು, ತುಂಬ ಡೀಪ್ ಫ್ರೈ ಅಂತನೂ ಅಲ್ಲ, ತುಂಬ ಮೀಡಿಯಮ್ ಫ್ಲೇಮಲ್ಲೂ ಇಡಬೇಡಿ, ತುಂಬ ಜಾಸ್ತಿನೂ ಅಲ್ಲ ಕಡಿಮೆನೂ ಅಲ್ಲ, ನಾರ್ಮಲ್ ಫ್ಲೇಮಲ್ಲಿಟ್ಟು ಒಂದೊಂದಾಗಿ ಕೋಡ್ಬಳೆಗಳನ್ನ ಎಣ್ಣೆಗೆ ಹಾಕ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಕಾಯದೇ ಇರೋಕ್ಕೂ ಮುಂಚೆನೇ ಹಾಕ್ಬಿಟ್ರೆ ನಾವೇನು ಹಾಕಿರ್ತೀವಿ ಹಿಟ್ಟದು ತುಂಬ ಎಣ್ಣೆ ಹಿಡಿದ್ಬಿಡುತ್ತೆ, ಜಡ್ ಜಡ್ ಥರ ಆಗಿಬಿಡುತ್ತೆ. ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಹಾಕಿದ್ರೆ ನೀಟಾಗಿ ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ನೋಡಿ, ಅದು ಆ ಬಬಲ್ಸ್ ಎಲ್ಲ ಕಡಿಮೆ ಆಗಬೇಕು. ಏನು ನೊರೆ ಬರ್ತಿದೆ ಎಣ್ಣೆಯಲ್ಲಿ, ಆ ನೊರೆ ಎಲ್ಲ ಹೋದಾಗ ಮಾತ್ರ ಕೋಡ್ಬಳೆ ರೆಡಿ ಆಗಿದೆ ಅಂತ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ನೀವು ಉಲ್ಟಾ ಮಾಡ್ಕೊಳ್ಳಿ, ನಾವೇನು ಹಾಕಿರ್ತೀವಿ ಅದನ್ನು ಉಲ್ಟಾ ಮಾಡಿ ಮತ್ತೆ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದ್ರೇ ಕೋಡ್ಬಳೆ ಚೆನ್ನಾಗಿರುತ್ತೆ. ಯಾಕಂದರೆ ಇದು ಸ್ವಲ್ಪ ಮಂದ ಇರೋದ್ರಿಂದ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರೋದಿಲ್ಲ ಬೇಗ ತೆಗೆದ್ಬಿಟ್ರೆ. ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ಮತ್ತು ಜಾಸ್ತಿ ಬೇಯಿಸ್ದೇ ತೆಗೆದ್ಬಿಟ್ರೆ ನೀವು ತೆಗೆದಿಟ್ಟು ಒಂದು 1 ಅವರ್ ಹಾಫ್ ಆನ್ ಅವರ್ಗೆಲ್ಲ ಮತ್ತೆ ಮೆತ್ತ ಆಗಿಬಿಡುತ್ತೆ, ಅದು ತಿನ್ನೋಕ್ಕೆ ಚೆನ್ನಾಗಿರಲ್ಲ. ನೀವು ಚೆನ್ನಾಗಿ ಬೇಯಿಸಿಟ್ರೆ ಒಂದು 10 ಡೇಸ್ 15 ಡೇಸ್ ತನಕನೂ ಇಟ್ಕೊಂಡು ತಿನ್ಬೋದು, ಗರಿಗರಿಯಾಗಿರುತ್ತೆ, ಬೇಗ ಮೆತ್ತ ಆಗೋದು ಇಲ್ಲ. ಈಗ ನೋಡಿ, ನಾನು ತೆಗೆದಿಟ್ಟಿದ್ದೀನಿ, ಗೋಲ್ಡನ್ ಬ್ರೌನ್ ಕಲರಲ್ಲಿ ಚೆನ್ನಾಗಿ ಬೆಂದಿದೆ ಕೋಡ್ಬಳೆ. ನೋಡಿ, ಮುರಿದ್ರೆ ಒಂಥರ ಸೌಂಡ್ ಬರಬೇಕು ಅದು ಕಟಕ್ ಅಂತ. ತುಂಬ ಗಟ್ಟಿಯಾಗೂ ಅಲ್ಲ, ತುಂಬ ಸಾಫ್ಟಾಗೂ ಅಲ್ಲ, ತುಂಬ ಚೆನ್ನಾಗಿ ಬಂತು ಕ್ರಿಸ್ಪಿಯಾಗಿ, ತಿನ್ನೋದಕ್ಕೆ ತುಂಬ ಚೆನ್ನಾಗಿದೆ. ಕೋಡ್ಬಳೆ ರೆಡಿಯಾಗಿದೆ.
ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.